ಆತ್ಮೀಯ ವಿದ್ಯಾರ್ಥಿಗಳಿಗೆ ಶುಭೋದಯ. ಈಗ ಪರೀಕ್ಷೆ ಸಮೀಪ ಬರುತ್ತಿರುವಂತಹ ಸುಸಂದರ್ಭ. ಈ ಪರೀಕ್ಷೆಗೆ ನಾವು ತಯಾರಾಗಬೇಕಂತಂದರೆ ನಾವು ಯಾವ ರೀತಿ ಓದಬೇಕು, ಸೋಮವಾರದಿಂದ ಶನಿವಾರದವರೆಗೆ ನಾವು ಯಾವ ರೀತಿ ಅಭ್ಯಾಸ ಮಾಡಬೇಕು, ನಮ್ಮ ಟೈಮ್ ಟೇಬಲ್ ಹೇಗಿರಬೇಕು ಅನ್ನುವ ಬಗ್ಗೆ ಒಂದು ಈ ವಿಡಿಯೋದಲ್ಲಿ ನಾನು ತಮ್ಮ ಜೊತೆಗೆ ಚರ್ಚೆ ಮಾಡ್ತೇನೆ. ಒಂದು ಸರ್ವೆ ಹೇಳುತ್ತೆ, International Journal of Yoga and Allied Sciences ಪ್ರಕಾರ ನಾವು ಸರಿಯಾದಂತಹ ಸಮಯವನ್ನು ನಾವು ಪಾಲನೆ ಮಾಡಿದ್ದಲ್ಲಿ ನಾವು TOPER ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಅನ್ನುವಂತಹ ಮಾತನ್ನು ಹೇಳುತ್ತೆ. ಹಾಗಾದರೆ ವಿದ್ಯಾರ್ಥಿಗಳೇ, ತಡ ಯಾಕೆ? ಈಗ ನಾವು ಪರೀಕ್ಷೆಯ ತಯಾರಿಯ ಬಗ್ಗೆ ಸಾಮಾನ್ಯ ಸಮಯ ಪಾಲನೆ ಅಂದರೆ ಟೈಮ್ ಟೇಬಲ್ ಪಾಲನೆ ಹೇಗೆ ಮಾಡಬೇಕು ಅನ್ನುವಂಥದ್ದು ತಮಗೆ ನಾನು ತಿಳಿಯಬಯಸುತ್ತೇನೆ. ಸರ್ವೇ ಸಾಮಾನ್ಯವಾಗಿ ಎಲ್ಲ ಶಾಲೆಗಳು ಸೋಮವಾರದಿಂದ ಶನಿವಾರದವರೆಗೆ ಏನಪ್ಪ ಅಂತಂದರೆ ಇರ್ತವೆ. ಅದಕ್ಕೆ ನಾವೇನು ಮಾಡಬೇಕು, ಸೋಮವಾರದಿಂದ ಶನಿವಾರದವರೆಗೆ ನಾವು ಯಾವ ರೀತಿ ಅಭ್ಯಾಸ ಮಾಡಬೇಕು ಅನ್ನುವಂಥದ್ದು ತಮಗೆ ಹೇಳ್ತೇನೆ. ಮುಂಜಾನೆ ಬ್ರಹ್ಮ ಮುಹೂರ್ತ ಅಂದರೆ ಸೂರ್ಯೋದಯಕ್ಕಿಂತ 1.5 ತಾಸು ಮೊದಲು ನಾವು 4:30ರಿಂದ 5:15 ಈ ಸಮಯ ಏನಿದೆ, ಈ ಸಮಯದಲ್ಲಿ ನಾವು ಎದ್ದು ಓದುವುದನ್ನು ಮಾಡಬೇಕು. ಯಾವ್ಯಾವ ವಿಷಯವನ್ನು ಓದಬೇಕು? ಕ್ಲಿಷ್ಟಕರವಾದಂಥ ವಿಷಯ ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಅಭ್ಯಾಸವನ್ನು ನಾವು 4:30ರಿಂದ 5:15ರವರೆಗೆ ನಾವು ಈ ವಿಷಯಗಳನ್ನು ಓದಬೇಕು. ಅದಾದ ನಂತರ 5:15ರಿಂದ 6 ಗಂಟೆಯವರೆಗೆ ನಾವು ಯೋಗ ವ್ಯಾಯಾಮಗಳನ್ನು, ಲಘು ವ್ಯಾಯಾಮಗಳನ್ನು, ಯೋಗಗಳನ್ನು ನಾವು ಮಾಡಬೇಕು. ಎಷ್ಟರಿಂದ? 5:15ರಿಂದ 6 ಗಂಟೆಯವರೆಗೆ. ನಂತರ 6ರಿಂದ 8 ಗಂಟೆಯವರೆಗೆ ಅಂದರೆ 2 ಗಂಟೆ ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ ಈ ವಿಷಯಗಳನ್ನು ನಾವು ಓದಬೇಕು, ನೆನಪಿನಲ್ಲಿ ಇಟ್ಕೊಳ್ಬೇಕು. ಇದಾದ ನಂತರ 8ರಿಂದ 8:30 ಅಂದರೆ ಬೆಳಿಗ್ಗೆ 8ರಿಂದ 8:30ರವರೆಗೆ ನಾವು ಅಲ್ಪೋಪಹಾರ ಅಂದರೆ ನಾಷ್ಟ, ಹಾಲು, ಬ್ರೆಡ್ ಏನಾದರೂ ನಾವು ಸ್ವೀಕರಿಸಬೇಕು. ಅದಾದ ನಂತರ 8:30ರಿಂದ 9:30ರವರೆಗೆ ನಾವು ಏನಪ್ಪ ಅಂತಂದರೆ ಶಾಲೆಗೆ ಪ್ರಯಾಣವನ್ನು ಬೆಳೆಸಬೇಕು. 8:30ರಿಂದ 9:30. ಅದಾದ ನಂತರ 9:30ರಿಂದ 4:30ರವರೆಗೆ ನಾವು ಶಾಲೆಯಲ್ಲಿ ಎಲ್ಲ ಶಿಕ್ಷಕರು ಹೇಳಿರುವಂತಹ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಂಡು ಬರೆಯುವುದು ಮತ್ತು ಯಾವುದೇ ಹೋಮ್ವರ್ಕನ್ನು ಕರೆಕ್ಟಾಗಿ ನಾವು ನೋಟ್ ಮಾಡಿಕೊಂಡು ಮನೆಗೆ 30ರವರೆಗೆ ಎಲ್ಲ ಶಾಲೆಗಳಲ್ಲಿ ವಿಶೇಷ ತರಗತಿಗಳನ್ನು ತೆಗೆದುಕೊಳ್ತಾರೆ. ಆ ವಿಶೇಷ ತರಗತಿಗೆ ಹಾಜರಾಗಿ ಒಳ್ಳೆಯ ರೀತಿಯಿಂದ ಆ ವಿಶೇಷ ತರಗತಿಯ ಒಂದು ಅಭ್ಯಾಸವನ್ನು ನೀವು ಮಾಡಿಕೊಳ್ಬೇಕು ಮತ್ತು ನೆನಪಿನಲ್ಲಿ ಇಟ್ಕೊಳ್ಬೇಕು. 6ರಿಂದ 6:30ರವರೆಗೆ ಮನೆಗೆ ಬರಬೇಕು.
6:30ರಿಂದ 8:30ರವರೆಗೆ ಸಾಯಂಕಾಲ ಓದುವುದು ಮಾಡಬೇಕು, ಬರೆಯುವುದು ಮಾಡಬೇಕು ಮತ್ತು ಚಿತ್ರ ಬಿಡಿಸುವುದು. ವಿಜ್ಞಾನಗಳಲ್ಲಿ ಕೆಲವೊಂದು ವಿಷಯಗಳಲ್ಲಿ ಚಿತ್ರ ಬಿಡಿಸುವುದು ಇರುತ್ತೆ. ಆ ಚಿತ್ರ ಬಿಡಿಸುವುದು ಮಾಡಬೇಕು ನಾವು. ಯಾವಾಗ ಅಂತಂದರೆ ಸಾಯಂಕಾಲ 6:30ರಿಂದ 8:30ರವರೆಗೆ. ಅದಾದ ನಂತರ 8:30ರಿಂದ 9 ಗಂಟೆ ಒಳಗಡೆ ರಾತ್ರಿ ಊಟವನ್ನು ಮಾಡಬೇಕು. ಒಳ್ಳೆ ಚೆನ್ನಾಗಿ ಊಟವನ್ನು ಮಾಡಬೇಕು. ನಾವು ಆರೋಗ್ಯವಾಗಿ ಚೆನ್ನಾಗಿರಬೇಕಾದ್ರೆ ನಮಗೆ ಊಟ ಬಹಳ ಮುಖ್ಯ. ಊಟ ಮಾಡಬೇಕು. 9ರಿಂದ 10 ಗಂಟೆಯವರೆಗೆ
ಮುಂಜಾನೆಯಿಂದ ಸಾಯಂಕಾಲದವರೆಗೆ ತಾವೇನು ಓದಿದ್ದೀರಿ ಅನ್ನುವಂಥದ್ದು ವಿಷಯ ವಿಶ್ಲೇಷಣೆಯನ್ನು ನೀವು ಮಾಡಬೇಕು. ರಾತ್ರಿ 10 ಗಂಟೆಯಿಂದ ಬೆಳಿಗ್ಗೆ 4:30ರವರೆಗೆ ಒಳ್ಳೆ ರೀತಿಯಿಂದ ಬ್ರೈನಿಗೆ ರಿಲೀಫ್ ಆಗುವ ಹಾಗೆ ಒಳ್ಳೆ ರೀತಿಯಿಂದ ನಿದ್ರೆಯನ್ನು ಮಾಡಬೇಕು. ಈ ರೀತಿ ನೀವು ಸಮಯ ಪಾಲನೆ ಮಾಡಿದ್ದೇ ಆದಲ್ಲಿ ನೀವು ಯಾವುದೇ ರೀತಿಯಿಂದ TOPER ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಮತ್ತ್ಯಾಕೆ ತಡ? ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.